ಇಲ್ಲೇ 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 ಆಟ ಆಗ್ಬೇಕು ಅಂತ ಇತ್ತು, ಅದನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ. ಇದನ್ನ ನೀವೆಲ್ಲ ಜನ ಸೇರಿರೋದು ನೋಡಿದ್ರೆ ನನಗೆ ಬಹಳ ಅಭೂತಪೂರ್ವವಾದ ಸ್ವಾಗತವನ್ನು ನೀಡಿದ್ರಿ. ನೀವು ನಿಜವಾಗ್ಲೂ ನೀವು ಈ ಕನ್ನಡಾಭಿಮಾನದ ಬಗ್ಗೆ ಇರುವಂತ ಆ ಆಸಕ್ತಿ ನೋಡಿದ್ರೆ ನಿಜವಾಗ್ಲೂ ಇಲ್ಲೇ ಇದ್ಬಿಡೋಣ ನೀವು ಪೂರ್ತಿ ಅನಿಸ್ತದೆ. ಇದು ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಈ ಒಂದು ಕನ್ನಡದ ಹಬ್ಬವನ್ನ 11, 12ನೇ ತಾರೀಕು ದಯಮಾಡಿ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೀವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಾ ಅಂತ ನಂಬಿರ್ತೀನಿ. ಹಾಗೂ ದಿನಾಂಕ 13ನೇ ತಾರೀಕು ಜಗಳೂರು ಜಲೋತ್ಸವ ಅಂತೇಳಿ ಈ ಕೆರೆಗಳು ತುಂಬಿರೋ ಒಂದು ಸವಿನೆನಪಿಗೋಸ್ಕರ ಅದು ಜಲೋತ್ಸವ ಆಚರಿಸ್ತಾ ಇದ್ದೀವಿ. ಅದು ಸನ್ಮಾನ್ಯ ಅರ್ಜುನ್ ಜನ್ಯ ಅವರ ನೇತೃತ್ವದ 40 ಜನ ನಮ್ಮ ಸರಿಗಮಪ ಸಂಗೀತ ನಿರ್ದೇಶಕರ ಸಹಯೋಗದಲ್ಲಿ ನಡೀತಾ ಇದೆ. ಅದು ಕೂಡ ನೀವು 13ಕ್ಕೂ ಕೂಡ ಬಂದು ಇದೇ ರೀತಿ ನೀವು ಸಹ ನೀವು ನಮ್ಗೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರೆ ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೀವಿ. ದಯಮಾಡಿ ಎಲ್ಲರೂ ಬರಬೇಕು. ನಿಮ್ಮಲ್ಲಿರೋ ಹುಮ್ಮಸ್ಸು ನೋಡಿದ್ರೆ ಬಹಳ ಖುಷಿ ಅನಿಸುತ್ತೆ. ಬಹಳ ರಿಸ್ಕ್ ತಗೊಂಡಿದ್ರೆ ನೀವೆಲ್ಲ. ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತೇರನ್ನ ನಾವೆಲ್ಲರೂ ಸೇರಿ ಎಳೆಯೋಣ, ಹಚ್ಚೇವು ಕನ್ನಡದ ದೀಪ ಎನ್ನುವಂತಹ ಹಾಡನ್ನ ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ಈ ಒಂದು ಚಾಲನೆ ದೊರೆತಂತ ಮಹೇಶ್ವರ ಸರು ಹಾಗೂ ನಮ್ಮ EO ಸಾಹೇಬರು ಹಾಗೂ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ದೇವೇಂದ್ರಪ್ಪ ಸರ್ಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ದೇವೇಂದ್ರಪ್ಪ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ರಥವನ್ನು ಎಲ್ಲ ಗ್ರಾಮಗಳಲ್ಲೂ ಕಳಿಸಿದ್ದಾರೆ. ಇವತ್ತು ನಾವು ರಸ್ತೆ ಮಾಕುಂಟೆ ಮತ್ತು ಬಿದಿರಿಕೆರೆ ಮತ್ತು ನಿಬ್ಬೂರು ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಥ ಹಾದು ಹೋಗಲಿದೆ. ಈಗ ನಾವು ನಮ್ಮ ಎಲ್ಲ ಇಲಾಖೆಗಳು, ಆರೋಗ್ಯ ಇಲಾಖೆ.